ಅಯ್ಯಯ್ಯೋ, ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಬಳಸಿದ ಸಿಟಿ ರವಿ ಅವರಿಗೆ, ಅವಮಾನಕಾರಿ ಪದ ಬಳಸಿದ ಸಿಟಿ ರವಿ ಅವರಿಗೆ, ಜೈ ಸವಿತಾ ಸಮಾಜಕ್ಕೆ, ಸವಿತಾ ಸಮಾಜಕ್ಕೆ, ಸಿಟಿ ರವಿ ಅವರಿಗೆ.
ರವಿ, ಏನು ನೀನು ಕ್ಷೌರಿಕರನ್ನ, ಸವಿತಾ ಸಮಾಜದವರನ್ನ ನಾ ಹಜಾಮನ ಅಂತಕ್ಕಂಥ ಪದ ಬಳಸಿ ನಮಗೆ ಅವಮಾನ ಮಾಡಿ ನಮಗೆ ಜಾತಿ ನಿಂದನೆ ಮಾಡಿದೆಯಲ್ಲ ಸಿಟಿ ರವಿ, ನೀನ್ ಯಾರ ಹೆಸರಿಟ್ರು ಅಂತ ನನಗೆ ಅರ್ಥವಾಗ್ತಾ ಇಲ್ಲ. ಆ ಅರ್ಥ ಒಂದು ಏನ್ ನಿನ್ನ ಹೆಸರಿಗೆ ಅರ್ಥ ಗೊತ್ತಾ? ರವಿ ಅಂದ್ರೆ ಸೂರ್ಯ, ಇಡೀ ಜಗತ್ತಿಗೆ ಬೆಳಕು ಕೊಡ್ತಕ್ಕಂಥ ಸೂರ್ಯನ ಹೆಸರಿಟ್ಟಿದ್ದಾರೆ ನಿನಗೆ. ಆ ಸೂರ್ಯ ದೇವಸ್ಥಾನದ ಮೇಲೂ ಬೀಳುತ್ತೆ ಬೆಳಕು, ಮಶಾನದಲ್ಲೂ ಬೀಳುತ್ತೆ, ಒಳ್ಳೆಯವ್ರ ಮನೆಯಲ್ಲೂ ಬೀಳುತ್ತೆ, ಕೆಟ್ಟವ್ರ ಮನೆಯಲ್ಲೂ ಬೀಳುತ್ತೆ, ಎಲ್ಲಾ ಕಡೆ ಬೆಳಕು ಕೊಡ್ತಾನೆ. ಅಂದ್ರೆ ಒಬ್ಬ ಪ್ರಜಾಪ್ರತಿನಿಧಿ ಎಲ್ಲ ಸಮುದಾಯದವರನ್ನ, ಎಲ್ಲ ಜನವರ್ಗದವರನ್ನ, ಎಲ್ಲ ಜಾತಿ ಜನಾಂಗ ಮತ್ತೆ ಎಲ್ಲ ಧರ್ಮದವರನ್ನ ಸಮಾನವಾಗಿ ನೋಡ್ತಕ್ಕಂಥ ಒಬ್ಬ ಪ್ರತಿನಿಧಿ ಆಗಬೇಕೇ ವಿನಃ ನೀನು ಅದಕ್ಕೆ ತದ್ವಿರುದ್ಧ. ಇದ್ಯಾವ ಭಾಷೆಯೋ ಇದನ್ನು ಬರೆದನ್ಯಾವನೋ, ಜಾತಿ ಕೇಳದೆ ನಾನು ಕ್ಷೌರ ಮಾಡುವೆ, ಭೇದ ಮಾಡದೆ ನಾನು ಸೇವೆ ಮಾಡುವೆ, ಅಜಮ ಹಂತೀಯ ನನ್ನ ಅವಮಾನ ಮಾಡ್ತೀಯ, ಅಜಮ ಅಂದರೆ ಅದರ ಅರ್ಥ ಹೇಳಲು, ಅರ್ಥ ಹೇಳ್ತೀಯ ಇಲ್ಲ ಸುಮ್ಮನೆ ಇರ್ತೀಯ? ಒಂದು ರವಿ, ಒಂದು ಅರ್ಥ ಮಾಡ್ಕೋ, ಯಾವುದೇ ಒಬ್ಬ ಪ್ರಜಾಪ್ರತಿನಿಧಿ ಆಗಿದ್ದೀಯ ನೀನು, ನಿನಗೇನಾದ್ರೂ ಭಾಷೆ ಪ್ರಾಬ್ಲಮ್ ಇದ್ರೆ ದಿನ ಬೆಳಗಾದ್ರೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರ ಭಾಷಣ ಕೇಳು, ನೀನು ಒಳ್ಳೆ ಲೀಡರ್ ಆಗ್ತೀಯ. ಇದಾಗಬೇಕಾದ್ರೆ ಹಿಂದೂ ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತಿಲ್ಲ, ಯಾವ ತರ ಹಿಂದೂ ನೀನು? ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಕೇಳು, ಹಿಂದೂ ಅಂದ್ರೆ ಹೇಗೆ, ಸಂಸ್ಕೃತ ಒಂದು ಏನು ಒಂದು ಭಾಷೆಯನ್ನು ಹೇಗೆ ಬಳಸಬೇಕು, ಸ್ತೋತ್ರಗಳನ್ನು ಹಾಕ್ಬೇಕು ಹೇಳ್ತಾರೆ ಅವರು. ಹಾಗಾಗಿ ರವಿ, ನೀನು